ಎಲ್ರಿಗೂ ನಮಸ್ಕಾರ. ಪ್ರಸ್ತುತ ಈ ವಿಡಿಯೋದಲ್ಲಿ ನಾನು ಕೆಲವೇ ಕೆಲವು ದಿನಗಳ ಹಿಂದೆ ವರ್ಲ್ಡ್ಸ್ ಯಂಗೆಸ್ಟ್ ಚೆಸ್ ಚಾಂಪಿಯನ್ ಆದಂತಹ ಗುಕೇಶ್ ದೊಮ್ಮರಾಜು ಅವರಿಂದ ಪ್ರಸ್ತುತ ಪೀಳಿಗೆ ಅಂತಂದರೆ ತಂದೆ ತಾಯಿಗಳಾಗಿರ್ಬೋದು ಅಥವಾ ಶಿಕ್ಷಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಇವರು ಏನು ಕಲಿಯಬೇಕೆಂಬುದನ್ನು ನಾನು ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ಗುಕೇಶ್ ದೊಮ್ಮರಾಜು ಅವರ ಬಗ್ಗೆ ಸ್ವಲ್ಪ ಹೇಳ್ತೇನೆ ಅಷ್ಟೇ. ಗುಕೇಶ್ ದೊಮ್ಮರಾಜು ಅವರು ಕೇವಲ 18ನೇ ವಯಸ್ಸಿನಲ್ಲಿ ವಿಶ್ವದ ಅತ್ಯಂತ ಕಿರಿಯ ಚೆಸ್ ಚಾಂಪಿಯನ್ ಆಗಿದ್ದಾರೆ. ಅಂದರೆ ಅವರಿಗೆ ಈಗ ಕೇವಲ 18 ವರ್ಷಗಳು. ಅವರ ಸಾಧನೆ ಮಾತ್ರ ಅಸಾಮಾನ್ಯ, ಅಪ್ರತಿಮ, ಅದ್ವಿತೀಯವಾಗಿದೆ. ನಮ್ಮ ದೇಶದ ಮಗ ಎಂದು ಕೊಂಡಾಡ್ತಾ ಇದ್ದಾರೆ. ಅದಕ್ಕೆ ಕಾರಣ ಅವರ ಶ್ರಮ, ಅವರ ಪಟ್ಟಂತಹ ಕಷ್ಟಗಳು ಬಹಳ ಪ್ರಮುಖವಾಗ್ತವೆ. ಈಗ ಇವರಿಂದ ನಮ್ಮ ತಂದೆ ತಾಯಿಗಳು ಅಥವಾ ಮಕ್ಕಳಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಏನು ಕಲಿಯಬೇಕೆಂಬುದನ್ನು ನಾನು ಹೇಳ್ತಾ ಹೋಗ್ತೇನೆ. ಎಲ್ಲ ತಂದೆ ತಾಯಿಗಳಲ್ಲಿ ಕೇಳಿಕೊಳ್ಳುವುದೇನಪ್ಪ ಅಂತಂದರೆ, ನಿಮ್ಮ ಮಕ್ಕಳಿಗೆ ಒತ್ತಡವನ್ನು ಹೇರಬೇಡಿ. ನಿಮ್ಮ ಆಸೆ ಆಕಾಂಕ್ಷೆಗಳಿಗುಣವಾಗಿ ನಿಮ್ಮ ಮಕ್ಕಳನ್ನು ಬೆಳೆಸಕ್ಕೆ ಹೋಗಬೇಡಿ. ಬದಲಿಗೆ ನಿಮ್ಮ ಮಕ್ಕಳ ಆಸೆ ಏನು, ನಿಮ್ಮ ಮಕ್ಕಳು ಯಾವ ಕ್ಷೇತ್ರದಲ್ಲಿ ಬುದ್ಧಿವಂತರಿದ್ದಾರೆ, ಆ ಕ್ಷೇತ್ರಕ್ಕನುಗುಣವಾಗಿ ಅವರಿಗೆ ನೀವು ಸಹಾಯವನ್ನು ಮಾಡ್ತಾ ಹೋಗಿ. ಈಗ ನಾನು ಕೂಡ ಟೀಚರ್ ಆಗಿದ್ದೇನೆ, ನನ್ನ ಮಕ್ಕಳು ಕೂಡ ಟೀಚರ್ ಆಗಬೇಕು, ಅಥವಾ ನಾನು ಟೀಚರ್ ಆಗಿಲ್ಲ, ನನ್ನ ಅಪ್ಪನ ಕನಸು ನಾನು DC ಆಗಬೇಕಾಗಿತ್ತು, DC ಆಗಿಲ್ಲ, ನನ್ನ ಮಕ್ಕಳು DC ಆಗಲಿ ಅಂತಂದು ನಿಮ್ಮ ಮಕ್ಕಳ ಮೇಲೆ ಒತ್ತಡವನ್ನು ಹೇರ್ತಾ ಹೋಗಬೇಡಿ. ಬದಲಾಗಿ ನಿಮ್ಮ ಮಕ್ಕಳಲ್ಲಿ ಯಾವ ಬುದ್ಧಿವಂತಿಕೆ ಇದೆ, ಯಾವ ಕ್ಷೇತ್ರದಲ್ಲಿ ಅವರು ಬುದ್ಧಿವಂತರಿದ್ದಾರೆ, ಮೊದಲು ಅದನ್ನು ನೀವು ಐಡೆಂಟಿಫೈ ಮಾಡಿ. ಉದಾಹರಣೆಗೆ ನಿಮ್ಮ ಮಗನಿಗೆ ಓದುವ ಕ್ಷೇತ್ರದಲ್ಲಿ ಅಥವಾ ಶಿಕ್ಷಣ ಕ್ಷೇತ್ರದಲ್ಲಿ ಆಸಕ್ತಿ ಇಲ್ಲದಿದ್ದರೆ ನೀವು ಅವನಿಗೆ ಒತ್ತಡವನ್ನು ಹೇರಿ ಓದು ಓದು ಅಂತ ಒತ್ತಡವನ್ನು ಹೇರಿದರೆ ಅವನು ಓದಲು ಸಾಧ್ಯವೇ ಇಲ್ಲ. ನಿಮ್ಮ ಒತ್ತಡದಿಂದ ಕೆಲವೇ ಕೆಲವು ಸ್ವಲ್ಪ ಓದಬಹುದು ಹೊರತು ಭವಿಷ್ಯದಲ್ಲಿ ಅವನು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಸಾಧ್ಯನೇ ಇಲ್ಲ. ಆದ್ದರಿಂದ ಅವನು ಬೇರೆ ಕ್ಷೇತ್ರದಲ್ಲಿ ಅಥವಾ ಯಾವುದೇ ರೀತಿಯಾದಂಥ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಅಂದರೆ ಸ್ಪೋರ್ಟ್ಸ್ ಆಗಿರ್ಬೋದು ಅಥವಾ ಚೆಸ್ಸು, ಅದರಲ್ಲಿ ಸಾಧನೆ ಇದ್ದ, ಅದರಲ್ಲಿ ಅವನಿಗೆ ಆಸಕ್ತಿ ಇತ್ತಂದರೆ ಅದರಲ್ಲಿ ಅವನು ಮುಂದುವರಿಯಲು ಬಿಡಿ. ಯಾಕಪ್ಪ ಅಂತಂದರೆ ಸಾಧನೆ ಮಾಡೋದಕ್ಕೆ ಯಾವ ಕ್ಷೇತ್ರ ಆದ್ರೇನು ಹೇಳ್ರಿ, ಸಾಧನೆ ಮಾಡಿದರೆ ಸಾಕು. ಇನ್ನು ಓದಿನಲ್ಲಿ ಸಾಧನೆ ಮಾಡೋದು ಬಹಳ ಕಷ್ಟ ಆಗುತ್ತದೆ. ಯಾಕಪ್ಪ ಅಂತಂದರೆ 20ರಿಂದ 25 ವರ್ಷಗಳ ಓದಿದ ಮೇಲೂ ಕೂಡ ನಮಗೆ ಸರ್ಕಾರಿ ನೌಕರಿ ಸಿಗುತ್ತೆ ಅನ್ನೋದು ಬಹಳ ಕಷ್ಟವಾಗುತ್ತದೆ. ಅದೇ ನೀನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಉದಾಹರಣೆಗೆ ಕ್ರಿಕೆಟ್ ಕ್ಷೇತ್ರದಲ್ಲಿ ಸಾಧನೆ ಮಾಡಿದರೆ 18ನೇ ವಯಸ್ಸಿಗೆ ಎಷ್ಟೋ ಲಕ್ಷಗಳನ್ನು ದುಡಿಯಬೇಕಾಗುತ್ತದೆ. ಹಣವನ್ನು ದುಡಿಯುವುದರ ಜೊತೆ ಜೊತೆಗೆ ಕೂಡ ಅವನು ಸಾಧನೆಯನ್ನು ಮಾಡ್ತಾ ಹೋಗ್ತಾನೆ.
ಅದನ್ನು ನೀವು ಗಮನದಲ್ಲಿಟ್ಟುಕೊಳ್ಳಿ. ಇನ್ನೊಂದು ಮುಖ್ಯವಾದ ವಿಚಾರ ನಾನು ಪೇರೆಂಟ್ಸಲ್ಲಿ ಕೇಳಿಕೊಳ್ಳುವುದೇನಪ್ಪ ಅಂತಂದರೆ, ನಿಮ್ಮ ಮಕ್ಕಳನ್ನು ಬೇರೆಯ ಮಕ್ಕಳೊಂದಿಗೆ ಯಾವತ್ತಿಗೂ ಕೂಡ ಕಂಪೇರ್ ಮಾಡಬೇಡಿ. ನೀವೇನಾದರೂ ಕಂಪೇರ್ ಮಾಡಿದರೆ ನಿಮ್ಮ ಮಕ್ಕಳ ಅರ್ಧ ಜೀವನ ಅಲ್ಲೇ ಹಾಳು ಮಾಡೋದು ನೀವು. ಯಾಕಪ್ಪ ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ದೇವರು ಒಂದಲ್ಲ ಒಂದು ಪ್ರತಿಭೆಯನ್ನು ಸೃಷ್ಟಿ ಮಾಡಿರ್ತಾನೆ. ನೋಡು, ಅವನು ನಿನ್ನ ಕ್ಲಾಸ್ಮೇಟೇ, ಅವನು ಎಷ್ಟು ಅಂಕಗಳನ್ನು, ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾನೆ ಎಂದು ಹೇಳಿ ನೀವು ಅವನಿಗೆ ಬೇಸರವನ್ನು ಉಂಟು ಮಾಡಿದರೆ ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳುತ್ತಾರೆ. ಮಕ್ಕಳಿಗೆ ಅವರದ್ದೇ ಆದ ಹಾದಿಯಲ್ಲಿ ನಡೆಯಲು ಬಿಡಿ. ಅವನು ಅತ್ಯುತ್ತಮ ಅಂಕಗಳನ್ನು ಗಳಿಸಿದ್ದಾನೆ, ಅವನು ಕೂಡ ನಿನ್ನ ಕ್ಲಾಸ್ಮೇಟ್, ನಿನಗೇನಾಗಿದೆ, ಓದು, ಚೆನ್ನಾಗಿ ಓದು ಅಂತಂದು ಒತ್ತಡವನ್ನು ಹೇರಬೇಡಿ. ಮತ್ತು ನಿಮ್ಮ ಮಕ್ಕಳ ಬಗ್ಗೆ ನೀವು ಕೇವಲವಾಗಿ ಮಾತನಾಡಬೇಡಿ. ಯಾಕಪ್ಪ ಅಂತಂದರೆ ನೀವೇ ನಿಮ್ಮ ಮಕ್ಕಳ ಬಗ್ಗೆ ಕೇವಲವಾಗಿ ಮಾತನಾಡಿದರೆ ಆಗ ಮಕ್ಕಳು ಕೂಡ ಆತ್ಮವಿಶ್ವಾಸವನ್ನು ಕಳೆದುಕೊಂಡು, ನನ್ನ ತಂದೆ ತಾಯಿಗಳು ಕೂಡ ಹೀಗೆ ಮಾತನಾಡಿದರೆ ಅಂದಮೇಲೆ ಮತ್ತಾರು ಕೂಡ ನನ್ನ ನಂಬುತ್ತಾರೆ ಎಂದು ಕುಗ್ಗುತ್ತಾರೆ ಅವರು. ಆದ್ದರಿಂದ ನಿಮ್ಮ ಮಕ್ಕಳನ್ನು ಯಾರಿಗೂ ಕೂಡ ಕಂಪೇರ್ ಮಾಡಬೇಡಿ. ಆ ವಿದ್ಯಾರ್ಥಿಗಳ ಅಥವಾ ಮಕ್ಕಳ ಬುದ್ಧಿವಂತಿಕೆಯನ್ನು ಅರಿತು ಆತ್ಮವಿಶ್ವಾಸವನ್ನು ತುಂಬಿ ನಿನ್ನಿಂದ ಆಗುತ್ತೆ ಅಂತ ಹೇಳಿದಾಗ ಮಾತ್ರ ಆ ವಿದ್ಯಾರ್ಥಿಗಳು ಅಥವಾ ಮಕ್ಕಳು ಜೀವನದಲ್ಲಿ ಉತ್ತಮ ಸಾಧನೆಯನ್ನು ಮಾಡಿಕೊಳ್ಳಕ್ಕೆ ಸಹಕಾರವಾಗುತ್ತದೆ. ಶಿಕ್ಷಕರಿಗೆ ನಾನು ಏನು ಸಲಹೆ ಕೊಡ್ತಾ ಹೋಗ್ತೀನಪ್ಪ ಅಂತಂದರೆ, ವಿದ್ಯಾರ್ಥಿಗಳಿಗೆ ತಂದೆ ತಾಯಿ ಆದ ತಕ್ಷಣ ಅತ್ಯಂತ ಹೆಚ್ಚು ಬೆಲೆ ಕೊಡುವ ಸ್ಥಾನ ಗುರುಗಳದ್ದಾಗಿರುತ್ತದೆ. ಆದ್ದರಿಂದ ಗುರುಗಳಾದವರು ತಮ್ಮ ಮಕ್ಕಳೊಂದಿಗೆ ಕಳೆಯುವ ಸಮಯಕ್ಕಿಂತ ಹೆಚ್ಚಾಗಿ ಶಾಲೆಯಲ್ಲಿ ಹೆಚ್ಚಿನ ಸಮಯವನ್ನು ನಾವು ಕಳೆಯುತ್ತೇವೆ. ಅದಕ್ಕಿಂತ ಹೆಚ್ಚಾಗಿ ಮುಂದಿನ ದಿನಗಳು ಏನಾಗ್ಬೋದು, ನಮ್ಮ ಮಕ್ಕಳು ನಮ್ಮನ್ನು ಬಿಟ್ಟು ಹೋಗಬಹುದು, ಆದರೆ ವಿದ್ಯಾರ್ಥಿಗಳು ಯಾವತ್ತಿಗೂ ಕೂಡ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಅದು ಶಿಕ್ಷಕರ ಗಮನದಲ್ಲಿರಲಿ. ಶಿಕ್ಷಕರಾದವರು ಮಾಡಬೇಕಾದ ಮೊದಲನೇ ಕೆಲಸ ಏನಪ್ಪ ಅಂತಂದರೆ, ಈಗ ಶಾಲೆಯಲ್ಲಿ ಅಥವಾ ತರಗತಿಯಲ್ಲಿ ಒಂದು 40ರಿಂದ 50 ವಿದ್ಯಾರ್ಥಿಗಳಿರ್ತಾರಪ್ಪ ಅಂತಂದರೆ, ಆ 50 ವಿದ್ಯಾರ್ಥಿಗಳು ಕೂಡ ಒಂದೇ ಕ್ಷೇತ್ರದಲ್ಲಿ ಬುದ್ಧಿವಂತರು ಇರೋದಿಲ್ಲ. ಪ್ರತಿಯೊಬ್ಬರು ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಬುದ್ಧಿವಂತರಿರ್ತಾರೆ. ಶಿಕ್ಷಕರಾದವರು ನಾವು ಅದನ್ನು ಐಡೆಂಟಿಫೈ ಮಾಡಬೇಕು, ಅಬ್ಸರ್ವ್ ಮಾಡ್ಬೇಕು ರೀ. ಈ ವರ್ಡ್ ಇದೆ ನೋಡ್ರಿ, ಅಬ್ಸರ್ವ್ ಅನ್ನೋದು ಶಿಕ್ಷಕರು ಯಾವತ್ತೂ ಮರಿಬೇಡ್ರಿ ಅಬ್ಸರ್ವ್ ಅನ್ನೋದು. ಯಾಕಂದರೆ ಆ ತರಗತಿಯಲ್ಲಿ 30 ವಿದ್ಯಾರ್ಥಿಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯಾಗಿ ಬೇರೆ ಬೇರೆ ಪ್ರತಿಭೆಯನ್ನು ಇರ್ತದೆ. ಅದನ್ನು ನಾವು ಶಿಕ್ಷಕರಾದವರು ಐಡೆಂಟಿಫೈ ಮಾಡಬೇಕಾಗುತ್ತದೆ. ಈಗ ಉದಾಹರಣೆ ಹೇಳ್ತಾ ಹೋಗ್ಬೇಕಂತಂದರೆ, ಆ 30 ವಿದ್ಯಾರ್ಥಿಗಳಲ್ಲಿ ಕೆಲವೇ ಕೆಲವು ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಆಸಕ್ತಿ ಇರ್ಬೋದು, ಇನ್ನು ಕೆಲವು ವಿದ್ಯಾರ್ಥಿಗಳಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿರ್ಬೋದು. ಉದಾಹರಣೆಯಪ್ಪ ಅಂತಂದ್ರೆ, ಒಬ್ಬ ವಿದ್ಯಾರ್ಥಿ ಉತ್ತಮ ಹಾಡುಗಾರನಾಗಿರ್ಬೋದು, ಅಥವಾ ಇನ್ನೊಬ್ಬ ವಿದ್ಯಾರ್ಥಿ ಒಬ್ಬ ಭಾಷಣಕಾರನಾಗಿರ್ಬೋದು, ಅಥವಾ ಇನ್ನೊಬ್ಬ ವಿದ್ಯಾರ್ಥಿ ಪೊಲಿಟಿಕಲಿ ಚೆನ್ನಾಗಿರ್ಬೋದು, ಅಂದ್ರೆ ಆ ಮಾತನಾಡುವ ಸ್ಕಿಲ್ಸ್ ಚೆನ್ನಾಗಿರ್ಬೋದು. ನಾವು ಐಡೆಂಟಿಫೈ ಮಾಡಬೇಕಾಗುತ್ತದೆ. ಐಡೆಂಟಿಫೈ ಮಾಡಿ ಅವರ ಬುದ್ಧಿವಂತಿಕೆಗೆ ಅನುಗುಣವಾಗಿ ಅವರನ್ನು ಐಡೆಂಟಿಫೈ ಮಾಡಿ, ವಿದ್ಯಾರ್ಥಿಗೆ ನೀನು ಈ ಕ್ಷೇತ್ರದಲ್ಲಿ ಟ್ಯಾಲೆಂಟ್ ಇದೆಯಾ, ಇದರಲ್ಲೇ ಮುಂದುವರಿಸು ಅಂತ ಹೇಳಬೇಕಾಗುತ್ತದೆ. ಯಾಕಪ್ಪ ಅಂತಂದರೆ ಸಣ್ಣವರಿದ್ದಾಗಲೇ ನಾವು ಆ ಮಕ್ಕಳನ್ನು ತಿದ್ದಿ ತೀಡಿದರೆ ಮುಂದೆ ಜೀವನದಲ್ಲಿ ಅಚೀವ್ಮೆಂಟ್ ಮಾಡೋಕೆ ಒಂದೊಳ್ಳೆ ಮಾರ್ಗ ಸಿಕ್ಕಂಗೆ ಆಗುತ್ತದೆ. ಇದರ ಜೊತೆ ಜೊತೆಗೆ ನಾನು ಎಲ್ಲ ಮಕ್ಕಳಲ್ಲಿ ಕೇಳಿಕೊಳ್ಳೋದೇನಪ್ಪ ಅಂತಂದರೆ, ನಿಮ್ಮ ಟ್ಯಾಲೆಂಟ್ನ ನೀವು ಐಡೆಂಟಿಫೈ ಮಾಡ್ತಾ ಹೋಗ್ರಿ. ಯಾಕಪ್ಪ ಅಂತಂದರೆ ನಮ್ಮ ತಂದೆ ತಾಯಿಗಳು ಅಥವಾ ಶಿಕ್ಷಕರು ಬಿಟ್ಟರೆ ಅಥವಾ ಕೆಲವೇ ಕೆಲವು ಗೆಳೆಯರು ಬಿಟ್ಟರೆ ನಮ್ಮ ಬುದ್ಧಿವಂತಿಕೆಯನ್ನು ಯಾರೂ ಐಡೆಂಟಿಫೈ ಮಾಡಲ್ಲ. ಇಲ್ಲಿ ಯಾರು ಬಂದು ನೀನು ಇದರಲ್ಲಿ ಟ್ಯಾಲೆಂಟ್ ಇದೆಯಪ್ಪ, ನೀನು ಈಗ ಮಾಡು ಅಂತ ಯಾರು ಹೇಳ್ಕೊಳ್ಳಲ್ಲ. ನಮ್ಮ ಬುದ್ಧಿವಂತಿಕೆ ಸಾಕಷ್ಟು ಇರ್ತೈತೆ ರೀ, ನಮಗೆ ಗೊತ್ತಿರಲ್ಲ. ಯಾವುದೋ ಒಂದು ಕ್ಷೇತ್ರದಲ್ಲಿ ನಾವು ಅತಿ ಬುದ್ಧಿವಂತರಾಗಿರ್ತೀವಿ, ಅದನ್ನು ನಾವು ಏನು ಮಾಡೋಕ್ಕೆ ಹೋಗಲ್ಲ, ರಿಸ್ಕ್ ತೆಗೆದುಕೊಳ್ಳೋಕೆ ಹೋಗಲ್ಲ ರೀ. ರಿಸ್ಕ್ ತೆಗೆದುಕೊಳ್ಳೋಕೆ ರೆಡಿ ಆಗ್ರಿ. ಈಗ ಯಾವುದೋ ಒಂದು ಕ್ಷೇತ್ರದ ಮೇಲೆ ನಿನಗೆ ಇಂಟ್ರೆಸ್ಟ್ ಐತಿ ಅಂದ್ರೆ ಅದು ಎಷ್ಟೇ ಕಷ್ಟ ಆದ್ರೂ ಸಂಬಂಧ ಇಲ್ಲ, ಅದ್ರ ಬಗ್ಗೆ ಡಿಸೈಡ್ ಮಾಡಿದಂದಮೇಲೆ ಅದನ್ನ ರೀಚ್ ಮಾಡ್ಬೇಕು ರೀ. ಆ ರೀಚ್ ಆಗಕ್ಕೆ ಏನೇನು ಸಲಹೆಗಳು ಬೇಕು, ಯಾರ್ಯಾರ ಸಲಹೆಗಳು ಬೇಕು, ಅದನ್ನು ಸಲಹೆಗಳನ್ನು ತಗೊಳ್ತಾ ಹೋಗ್ರಿ. ಮಹೇಂದ್ರ ಸಿಂಗ್ ಧೋನಿ ಅವರು ಒಂದು ಮಾತು ಹೇಳ್ತಾರೆ, process is more important than the result ಅಂತ. ಯಾವತ್ತಿಗೂ ಕೂಡ ರಿಸಲ್ಟ್ ಬಗ್ಗೆ ಯೋಚನೆ ಮಾಡ್ಬಾರ್ದು ಅಂತೀರಿ. ಪ್ರೊಸೆಸ್ ಅಂದ್ರೆ, ಪ್ರೊಸೆಸ್ ಮೀನ್ಸ್ ಪ್ರಕ್ರಿಯೆ. ಪ್ರಕ್ರಿಯೆ ಅಂತಂದ್ರೆ ಯಾವುದೇ ಒಂದು ಗುರಿನ ಇಟ್ಕೊಂಡಿವಪ್ಪ ಅಂತಂದರೆ ಆ ಗುರಿ ರೀಚ್ ಆಗ್ಬೇಕಂದ್ರೆ ಏನು ಮಾಡ್ಬೇಕು ಅದನ್ನಷ್ಟೇ ಯೋಚನೆ ಮಾಡ್ಬೇಕಂತ್ರಿ. ಅದು ರಿಸಲ್ಟು ಅದು ಸಕ್ಸಸ್ಸರ್ ಆಗ್ಬೋದು, ಫೇಲ್ಯೂರ್ಸರ್ ಆಗ್ಬೋದು. ಈ ಫೇಲ್ ಆದಮೇಲೆ ನಾನು ಫೇಲ್ ಆಗಿಬಿಟ್ನ್ಯಾ ಆ ಟೈಪ್ ಯೋಚನೆ ಮಾಡಬೇಡ್ರಿ. ಫೇಲ್ಯೂರ್ ಆದಮೇಲೆ ಎದಕ್ಕೆ ಫೇಲ್ಯೂರ್ ಆದ್ವಿ, ಆ ಪ್ರೊಸೆಸ್ ಒಳಗೆ ಏನೋ ಪ್ರಕ್ರಿಯೆ ಒಳಗೆ ಏನೋ ಮಿಸ್ಟೇಕ್ಸ್ ಇರ್ತೈತಿ, ಅದನ್ನು ಏನು ಮಾಡ್ಬೇಕು ರೀ, ನೆಕ್ಸ್ಟ್ ಟೈಮ್ ಮಾಡೋ ಹೊತ್ನ್ಯಾಗ ತಿದ್ಕೊಳ್ಬೇಕು ಅಷ್ಟೇ. ಅವಾಗ ಮಾತ್ರ ಜೀವನದಲ್ಲಿ ಯಶಸ್ಸನ್ನು ಗಳಿಸೋಕೆ ಸಾಧ್ಯ ಆಗುತ್ತೆ. ಅದ್ರ ಸಲುವಾಗಿ ನಾವು ವಿದ್ಯಾರ್ಥಿಗಳಿಗೆ ಹೇಳೋದಿಷ್ಟೇ, ಬರೀ ಕೇವಲ ಒಂದೇ ಜ್ಞಾನ ನಮ್ಮಲ್ಲಿ ಇರಲ್ಲ ರೀ, ಓದಿನಲ್ಲೇ ಅಷ್ಟೇ ಅಲ್ಲ, ಬೇರೆ ಬೇರೆ ಕ್ಷೇತ್ರದಲ್ಲಿ ಕೂಡ ನಾವು ಬುದ್ಧಿವಂತರಾಗಿರ್ಬೋದು. ಅದನ್ನು ನಾವಾದವರು ನಮ್ಮ ಸ್ವತಃ ನಾವೇ ಐಡೆಂಟಿಫೈ ಮಾಡಿ ಅದಕ್ಕೆ ಏನೇನು ಬೇಕು, ಯಾವ ಮೆಟೀರಿಯಲ್ಸ್ ಬೇಕಾಗ್ತವು ನೀವು ಐಡೆಂಟಿಫೈ ಮಾಡಿ, ಕಷ್ಟ ಆದರೂ ಪರವಾಗಿಲ್ಲ ತಿದ್ಕೊಳ್ಳಿ, ಜೀವನದಲ್ಲಿ ಅತ್ಯುತ್ತಮವಾದಂಥ ಸಾಧನೆಯನ್ನು ಮಾಡಿ. ಉದಾಹರಣೆಗೆ ಎಷ್ಟೋ ವಿದ್ಯಾರ್ಥಿಗಳಿದ್ದಾರೆ, ಎಷ್ಟೋ ಸಾಧಕರು ಹೇಳ್ತಾ ಹೋದರೆ ಕೇವಲ ಪ್ರಜ್ಞಾನಂದರಾಗಿರ್ಬೋದು, ಗುಕೇಶ್ ದೊಮ್ಮರಾಜ್ ಆಗಿರ್ಬೋದು, ಕೇವಲ 18ನೇ ವರ್ಷ ಅವರು 18 ವರ್ಷದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ. ನಮಗೂ ಕೂಡ ಅಂತಹ ಸಾಧನೆಯನ್ನು ಮಾಡುವಂತಹ ಬುದ್ಧಿವಂತಿಕೆ ಇರ್ತೈತೆ ರೀ. ನಾವು ಏನು ಮಾಡ್ತೀವಿ ರೀ, ಹೆದರ್ತೀವಿ, ಬೇರೆಯವ್ರು ಅಂದ್ಕೊಂಬಿಟ್ರೆ ಹೆಂಗೆ, ಅವ್ರು ಏನು ಅನ್ಕೊಂತಾರೆ, ಇವ್ರು ಏನು ಅನ್ಕೊಂತಾರೆ ಅಂತ ತಿಳ್ಕೊಂಡ್ರೆ ಜನ ಯಾವಾಗಲೂ ಮಾತಾಡ್ತಿರ್ತಾರೆ. ಅದನ್ನು ನೀವು ತಲೆ ಕೆಡಿಸ್ಕೊಳ್ಬಾರ್ದು.
ಅವ್ರ ಜನರು ಏನಾಗ್ತಾರೆ ರೀ, ಇವತ್ತು ಅಂದಿರ್ತಾರೆ, ನೀವು ಅದನ್ನೇ ನೀವು ಒಂದು 15 ದಿನ ಬಿಟ್ಟು ಹೋಗಿ ಕೇಳ್ರಿ ಅವರಿಗೆ, ನಾನು ಅಂದಿಲ್ಲ ಅಂದ್ಬಿಡ್ತಾರೆ. ಅವಾಗ ನಾವೇನು, ನಾವು ಅವ್ರು ಅಂದದ್ದ ಯೋಚನೆ ಮಾಡ್ಕೊಂಡು ಕುಂದಿರ್ತೀವಿ. ಬದಲಾಗಿ ನಮಗೆ ಯಾವುದು ಇಷ್ಟ, ಯಾವ ಗುರಿ ಕಡೆ ಗಮನ ಕೊಡಬೇಕು, ಅದನ್ನು ಗಮನ ಕೊಟ್ಟು ಜೀವನದಲ್ಲಿ ಯಶಸ್ಸನ್ನು ಗಳಿಸ್ತಾ ಹೋಗ್ಬೇಕು ರೀ. ಏನಾದರೂ ಒಂದು ಯಶಸ್ಸನ್ನು ಸಾಧಿಸಿ ಅದರ ಜೊತೆ ಜೊತೆಗೆ ಕೂಡ ಭಾರತ ದೇಶದ ಪ್ರಗತಿಗಾಗಿ ಏನಾದರೂ ಒಂದು ನೀಡಿ ಹೋಗಿ.
ಸಲಹೆಗಳನ್ನು ನೀಡುವುದರಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ನಾನು ಒಬ್ಬ ಶಿಕ್ಷಕನಾಗಿ ನನಗೆ ತಿಳಿದ ಮಟ್ಟಿಗೆ ಸಲಹೆಯನ್ನು ನೀಡಿದ್ದೇನೆ. ಈ ಎಲ್ಲ ಸಲಹೆಗಳನ್ನು ನಾನು ಖಂಡಿತವಾಗಿಯೂ ಕೂಡ ಪಾಲಿಸುತ್ತೇನೆ. ಹೇಳೋದೊಂದು ಮಾಡಿ ನಾನು ಪಾಲಿಸೋದೊಂದು ಆದರೆ ಅದು ತಪ್ಪಾಗುತ್ತದೆ. ಆದ್ದರಿಂದ ಖಂಡಿತವಾಗಿಯೂ ಕೂಡ ನಾನು ಈ ಎಲ್ಲ ಸಲಹೆಗಳನ್ನು ಮೊದಲು ನಾನು ಪಾಲಿಸಿದ್ದೇನೆ, ಆಮೇಲೆ ನಿನಗೆ ಹೇಳಿದ್ದೇನೆ.